ಹಲೋ, ಹೇಳೋ ಸಚ್ಚಿ.
ಎಲ್ಲಿದ್ಯಾ ಮಹೇಶ?
ಇಲ್ಲೇ ನಮ್ಮ ಕಾರ್ ಹತ್ರ ಇದ್ದೆ. ಏನು ಸಮಾಚಾರ?
ಏನಿಲ್ಲ ಮಗ, ಒಂದು ಹತ್ತು ಸಾವಿರ ರೂಪಾಯಿ ದುಡ್ಡು ಬೇಕಾಗಿತ್ತು, ಏನೋ ಎಮರ್ಜೆನ್ಸಿ ಇತ್ತು.
ಏ, ಇನ್ನೂ ಹಳೆ ದುಡ್ಡೇ ಬಾಕಿ ಐತೆ, ಅದನ್ನೇ ಉಳ್ಸ್ಕೊ ಕುಂತಿದ್ಯಾ?
ಹಳೇದು ಈಗ್ಲದೆಲ್ಲ ಒಂದೇ ಸಲ ಕೊಟ್ಬಿಡ್ತೀನಿ ಮಗ, ಸ್ವಲ್ಪ ಬೇಗ ಕೊಡು ಮಗ. ಏನೋ
ಹಲೋ ಸಚ್ಚಿ, ಎಲ್ಲೋ ದುಡ್ಡು ಕೊಟ್ಟು ಒಂದು ತಿಂಗಳಾಯಿತು, ಅಡ್ರೆಸ್ಸೇ ಇಲ್ಲ.
ಕೊಡ್ತೀನಿ ಅಂತ ಹೇಳಿಲ್ವೇನಾ? ಪದೇ ಪದೇ ಫೋನ್ ಮಾಡಬೇಡ, ನನಗೆ ಕೋಪ ಬಂದರೆ ಸರಿ ಇರಲ್ಲ. ನಾನು ಮಾಡಿಕ್ತಾನೆ ಬರಲಿ.
ಏನೋ ಸಚ್ಚಿ, ದುಡ್ಡು ಕೊಟ್ಟು ಆರು ತಿಂಗಳಾಯಿತು, ಫೋನ್ ಮಾಡಿದ್ರೆ ಫೋನ್ ಎತ್ತಲ್ವಲ್ಲ?
ಕೊಡ್ತೀನಿ ಅಂತ ಹೇಳಿಲ್ವೇನಾ? ಪದೇ ಪದೇ ಫೋನ್ ಮಾಡಬೇಡ, ನನಗೆ ಕೋಪ ಬಂದರೆ ಸರಿ ಇರಲ್ಲ, ನಾನು ತೊಂದರೆಲಿದ್ದೀನಿ, ಸರಿನಾ? ನೋಡ, ನೀನು ಇಪ್ಪತ್ತೈದು ಸಲ ಫೋನ್ ಮಾಡೋದೇನೋ ಮಾಡಿದ್ರೆ ನಾನು ಕೊಡ್ತೀನಿ ಅಂತ ಹೇಳಿದ್ದೀನಿ, ಇಲ್ಲ ಅಂದರೆ ಏನಿಲ್ಲ, ಗ್ರಾಚಾರ ಬಿಟ್ಬಿಡ್ತೀನಿ. ದುಡ್ಡನ್ನು ಕೊಡಲ್ಲ, ಏನು ಕೊಡಲ್ಲ, ಏನು ಮಾಡ್ಕೊಂತ?
ಕಷ್ಟ ಅಂದ್ಕೊಂಡು ದುಡ್ಡು ಇಸ್ಕೊಂಡು ಈಗ ಏನು ಮಾಡ್ಕತ್ತೀಯ ಮಾಡ್ಕೊ ಅಂತ ಹೇಳ್ತೀಯಲ್ಲೋ. ಏ, ನಾನು ದುಡ್ಡು ಕೊಟ್ಬಿಡಪ್ಪ.
ಏನಾ ಏನಾ ಏನು ಗಾಂಚಾಲೆ?
ಕೋಪದಲ್ಲಿ ದುಡುಕಬೇಡಿ.
ಒಳಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ. ಒಳಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ.
ಮಗ ಸಾರಿ ಮಗ, ಸಾರಿ ಮಗ, ಸಾರಿ ಮಗ.
ನಿನಗೆ ಅರ್ಥ ಮಾಡಿಸ್ಬೇಕು ಅಂತ ಮಗ ಈ ರೀತಿ ನಾಟಕ ಆಡಿದೆ.
ಓ.
ನೋಡೋ ಮಗ, ದುಡ್ಡು ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ. ನೀನು ದುಡುಕಿ ಮಾಡಿದ ಒಂದೇ ಒಂದು ಸಣ್ಣ ತಪ್ಪು ನಿನ್ನ ಇಡೀ ಜೀವನನೇ ಹಾಳು ಮಾಡ್ತಾಯಿತ್ತು. ಸಾಯೋ ತನಕ ಜೈಲಲ್ಲಿ ಇರಬೇಕಾಗಿತ್ತು ಗೊತ್ತಾ? ನಿನ್ನ ಇಡೀ ಕುಟುಂಬ ತುಂಬ ಕಣ್ಣೀರಲ್ಲೇ ಕೈ ತೊಳಿಬೇಕಾಗಿತ್ತು. ನಿನ್ನ ಕೋಪಕ್ಕೆ ನೀ ಬಲಿಯಾಗಬೇಡ ಮಗ.
ಒಳಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ. ಒಳಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ. ಹೆಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ. ಚಟ್ಟ.